ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಡಿಪೋಯಿಂದ ರಾಗಿ ಮತ್ತು ಅಕ್ಕಿ ಕೊಟ್ಟಿರೋ ರಾಗಿ ಎಲ್ಲ ನಮ್ಮಮ್ಮ ಕ್ಲೀನ್ ಮಾಡ್ತಾಯಿದ್ದಾರೆ. ಐದು ಕೆ ಜಿ ರಾಗಿ ಕೊಡ್ತಾರೆ, ಅದರಲ್ಲಿ ಒಂದು ಕೆ ಜಿ ಕಲ್ಲು ಮಣ್ಣೆಲ್ಲ ಇರುತ್ತೆ. ಇವಾಗ ಹೊಲಕ್ಕೆ ಹೋಗ್ತಾಯಿದ್ದೀರಿ ಫ್ರೆಂಡ್ಸ್. ಏಳೆಂಟು ತೆಂಗಿನ ಮರ ಇದೆ ಫ್ರೆಂಡ್ಸ್. ಈಗ ಅದರಲ್ಲಿ ತೆಂಗಿನಕಾಯಿ ಜಾಸ್ತಿನೇ ಆಗ್ಬಿಟ್ಟಿದೆ, ಇವ್ರು ಕಿತ್ತಿಲ್ಲ. ಇವಾಗ ಸುಮಾರು ಒಂದು ನೂರು ಕಾಯಿಯಷ್ಟು ನನ್ನ ತಮ್ಮನೇ ಕಿತ್ತಿದ್ದಾನೆ. ಈಗ ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೋಗಿದ್ದೀನಿ.
ಫ್ರೆಂಡ್ಸ್, ಇದು ನಾನು ಹಾಕಿದಂಥ ತೆಂಗಿನ ಮರ ಸುಮಾರು ಏಳು ವರ್ಷ ಆಯಿತು ಹಾಕಿ. ಒಂಬಳೆ ಬಿಟ್ಟು ಸ್ವಲ್ಪ ಕಾಯೆಲ್ಲ ಬಿಟ್ಟಿದೆ, ಯಾರೋ ಉದುರಿಸ್ಬಿಟ್ಟಿದ್ದಾರೆ ಕಾಯೆಲ್ಲ. ಅದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ತರಿಸಿ ಹಾಕ್ಬಿಟ್ವಿ. ಅದಕ್ಕೆ ಯಾರು ಹೇಳಿದ್ರು ಎರಡು ತೆಂಗಿನ ಮರ ನೆಟ್ಬಿಡಿ ಅಂತ. ಎರಡು ನೆಟ್ಟಿದೆ, ಅದರಲ್ಲಿ ಒಂದು ಮರಿಯೆಲ್ಲ ಕಡ್ಕೊಂಡು ಇದೊಂದು ಉಳ್ಕೋತು, ಉಳ್ಕೊಂಡು ಕಾಯಿ ಬಿಟ್ಟಿದೆ. ಅದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಲ್ಲನೂ ಹೊಂಬಳೆ ಎಲ್ಲ ಮುರಿದು ಹಾಕ್ಬಿಟ್ಟಿದ್ದಾನೆ ನೋಡಿ. ಒಂದು ಹತ್ತು ಕಾಯಷ್ಟು ಕೆಡ್ದಿದ್ದೀವಿ. ಕೊಕ್ಕೆ ಇಲ್ಲ, ಎಡ್ಸಾಗ್ತಾ ಇಲ್ಲ, ಕೊಕ್ಕೆ ಮುರಿದೋಯ್ತು. ಕಲ್ಲಲ್ಲೇ ಒಡೆದು ಒಡೆದು ಇಷ್ಟು ಕಾಯಿ ಕೆಡ್ದಿದ್ದಾನೆ. ಗಂಜಾಗಿದ್ರೆ ಚೆನ್ನಾಗಿರುತ್ತೆ, ಕಾಯಿ ಬಲ್ತಿದ್ರೆ ಚೆನ್ನಾಗಿರಲ್ಲ. ಫ್ರೆಂಡ್ಸ್, ಈ ಮರದಲ್ಲಿ ಕಾಯಿ ಬೀಳಿಸ್ತೀನಿ ಅಂತ ಒಂದೆರಡು ಮೂರು ಕಾಯಿ ಚಾನಲ್ ಒಳಗಡೆ ಹೋಯ್ತು. ಅಲ್ಲಿ ಹೋಗಿ ಎತ್ಕೊಬರೋಕ್ಕಾಗಲ್ಲ, ಅಲ್ಲಿ ಬಿಡಿ. ಹಾಂ ಹಾಂ ಅದೇ ಇಲ್ಲಿ ಇಳಿಬೋದಾ ನೋಡು, ಅಲ್ಲಿ ಅಲ್ಲಿ ಹೋಗಿ ಬಿದ್ದಿದೆ ಕಾಯಿ ಒಂದು, ಒಂದೆರಡು ಒಳಕ್ಕೆ ಹೋಯ್ತು ಚಾನಲ್ ಒಳಗಡೆ. ನೋಡಿ, ಆ ಮರದಲ್ಲಿ ಒಂದೆರಡು ಕಾಯಿ ಬೀಳಿಸ್ತಾ ಚಾನಲ್ ಒಳಗಡೆ. ತುಂಬ ಹಳೆ ಇದೆ ಈ ಚಾನಲ್ಲು. ಇವತ್ತು ಕೂಡ ನುಗ್ಗೆ ಸೊಪ್ಪು ಫ್ರೆಂಡ್ಸ್. ಹೊಲಕ್ಕೆ ಬಂದಮೇಲೆ ನಾವು ನುಗ್ಗೆ ಸೊಪ್ಪು ಕಿತ್ಕೊಂಡೋಗಿ ಅವತ್ತು ಉಪ್ಸಾರು ಮಾಡೇ ಮಾಡ್ತೀವಿ. ನುಗ್ಗೆ ಸೊಪ್ಪು ಉಪ್ಸಾರು ಒಂದು ವಾರದಲ್ಲಿ ಮೂರು ದಿನ ನಾಲ್ಕು ದಿನ ನಮ್ಮ ಮನೇಲಿದ್ದೇ ಇರುತ್ತೆ. ಫ್ರೆಂಡ್ಸ್, ಇವತ್ತೆಲ್ಲ ತಾಟೆಲ್ಲ ಎತ್ತಾಕಿದ್ವಿ, ಸ್ವಲ್ಪ ಗಾಳಿಗೆ ಆರಲಿ ಅಂತ. ದಿನ ಮಳೆ ಮಳೆ, ಅದಕ್ಕೋಸ್ಕರ ಸ್ವಲ್ಪ ಈಗ ಮಳೆ ನಿಂತ ಮೇಲೆ ಮಿಷಿನ್ ತೊಗೊಬಂದು ಬಿಡಿಸ್ಬೇಕು ಎಲ್ಲನೂ ಜೋಳನ. ನಾ ಜೋಳ ಬಿಟ್ಟರೆ ನಾನು ಸ್ವಲ್ಪ ತಗೊಂಡು ಹೋಗೋಣ ಅಂದ್ಕೊಂಡೆ, ಇನ್ನೂ ಬಿಟ್ಟಿಲ್ಲ. ನಮ್ಮನಿಗೆ ಹೇಳ್ಬೇಕು ಒಂದೆರಡು ಕೆ ಜಿ ಗಿಡಕ್ಕೆ. ನಾವು ಒಂದು ಸರಿ ಜೋಳದ್ದು ರೊಟ್ಟಿ ಆಗಲಿ ಮುದ್ದೆಯಲ್ಲಿ ಮಾಡಿಲ್ಲ, ಈ ಸರಿ ಮಾಡೋಣ ಅಂತ ಅಂದ್ಕೊಂಡೆ, ಇನ್ನೂ ಬಿಟ್ಟಿಲ್ಲ.
ನುಗ್ಗೆ ಸೊಪ್ಪು ಕಿತ್ಕೊಂಡು ಬಿಡಿಸ್ತಾ ಇದ್ದೀವಿ. ಮಧ್ಯಾಹ್ನ ಊಟಕ್ಕೆ ನುಗ್ಗೆ ಸೊಪ್ಪು ಸಾಂಬಾರು. ಓಕೆ ಫ್ರೆಶ್.
ಜೋಳನೂ ಕೂಡ ಬಿಡಿಸಾಯಿತು, ಇವಾಗ ಒಣಗಾಕಿದ್ದೀವಿ. ಇದು ಎರಡರಿಂದ ಮೂರು ದಿನ ಒಣಗಬೇಕು ಚೆನ್ನಾಗಿ, ಅವಾಗ ತಗೋತಾರೆ. ಒಣಗಿಲ್ಲ ಅಂದರೆ ತಗೊಳ್ಳೋದೇ ಇಲ್ಲ, ಅದಕ್ಕೋಸ್ಕರ ಒಣಗಾಕಿದ್ದೀವಿ. ಈ ಟೈಮಲ್ಲಿ ಬಿಸಿಲಿದ್ರೇ ಸರಿ, ಮಳೆ ಬಂದುಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಮತ್ತು ಮಳೇಲಿ ನೆಂದುಬಿಟ್ರೆ ಯಾರಾದ್ರು ಒಬ್ಬರು ಇಬ್ಬರು ಜೋಳದ ಹತ್ರ ಇರಲೇಬೇಕು. ಮೊದಲೇ ತಾಟು ಎಲ್ಲ ಇಟ್ಕೊಂಡಿರಬೇಕು ಮಳೆ ಬಂದ ತಕ್ಷಣವೇ ಮುಚ್ಚೋದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.